ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಕಟ್ಟಾ ಮೀಠ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ನೋಡೋಣ. ಅದು ಬೂದು ಕುಂಬಳಕಾಯಿನ ಬಳಸಿ ಉಪ್ಪಿನಕಾಯಿ ಮಾಡಿದ್ದೀರಾ ಯಾವತ್ತಾದರೂ? ಹಾಗಾದರೆ ಇವತ್ತು ಟ್ರೈ ಮಾಡಿ ನೋಡಿ. ಸರ್ವೇ ಸಾಮಾನ್ಯವಾಗಿ ಮಾವಿನಕಾಯಿ ಉಪ್ಪಿನಕಾಯಿ ಮಾಡ್ತಾರೆ, ಆಮೇಲೆ ನಿಂಬೆ ಹುಳಿ ಇರಬಹುದು, ದುಡ್ಲ ಹುಳಿ ಅಂತ ಹೇಳ್ತಾರೆ ಅದು ಇರಬಹುದು, ಆಮೇಲೆ ಬೆಳ್ಳುಳ್ಳಿ ಉಪ್ಪಿನಕಾಯಿ ಮಾಡ್ತಾರೆ. ಎಲ್ಲ ವಿಧವಾದಂತಹ ಉಪ್ಪಿನಕಾಯಿನ ಟೇಸ್ಟ್ ಮಾಡ್ತೀರಲ್ವ? ಹಾಗಾದರೆ ಈ ಸಲ ಒಂದ್ಸಲ ಕುಂಬಳಕಾಯಿಂದ ಹೇಗೆ ಮಾಡೋದು ಉಪ್ಪಿನಕಾಯಿ ಅಂತ ಒಮ್ಮೆ ನೋಡ್ಕೊಂಡು ಬನ್ನಿ. ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗಾದರೆ ನಾನಿಲ್ಲಿ ಒಂದು ಕುಂಬಳಕಾಯಿಯ ಕಾಲು ಭಾಗದಷ್ಟು ಕುಂಬಳಕಾಯಿನ ತಗೊಂಡು ಅದರ ಹೊರಗಡೆ ಸಿಪ್ಪೆ ಆಮೇಲೆ ಬೀಜ ಎಲ್ಲ ಸಪ್ರೇಟಾಗಿ ಮಾಡಿ ತೊಳೆದು ತಂದಿದ್ದೇನೆ ನೋಡಿ. ಇಷ್ಟು ದೊಡ್ಡ ಪೀಸಸ್ಸನ್ನು ಇನ್ನು ನಾವು ಅರ್ಧ ಭಾಗವಾಗಿ ಮಾಡಬೇಕು. ಸ್ವಲ್ಪ ಈ ಹೋಳುಗಳನ್ನು ನಾವು ಸ್ಟೀಮ್ ಮಾಡಿ ಆಮೇಲೆ ಸಕ್ಕರೆ ಪಾಕಕ್ಕೆ ಹಾಕೋದಿದೆ. ಅದಕ್ಕೋಸ್ಕರ ನೋಡಿ ಇಷ್ಟು ದೊಡ್ಡ ಪೀಸಸ್ ಆಗಿ ಮಾಡಿಕೊಂಡ ನಂತರ ನಾವು ಇದನ್ನು ಇನ್ನೂ ಒಂದು ಸ್ವಲ್ಪ ಅರ್ಧ ಅರ್ಧ ಇಂಚು ದಪ್ಪಕ್ಕೆ ನಾವಿದನ್ನು ಹೆಚ್ಕೊಳ್ಬೇಕಾಗತ್ತೆ. ಉಪ್ಪಿನಕಾಯಿ ಹೋಳು ಹೇಗಿರುತ್ತೆ ಅದೇ ಥರ ನಾವಿದನ್ನು ಹೆಚ್ಕೊಳ್ಬೇಕು. ಹೇಗೆ ಅಂತ ನೋಡಿ ಒಂದ್ಸಲಿ ನೋಡಿ, ಇಷ್ಟು ಅರ್ಧ ಅರ್ಧ ಇಂಚು ದಪ್ಪಕ್ಕೆ ಇದು ಇರಬೇಕು. ಬೆಂದಾಗ ಇದು ಸಾಫ್ಟಾಗಿ, ತುಂಬ ಸಾಫ್ಟಾಗಿ ಹೋಗಬಾರ್ದು ಇದು, ಅದಕ್ಕೋಸ್ಕರ ದಪ್ಪ ಬೇಕು. ತುಂಬ ತೆಳ್ಳಗೆ ಹೆಚ್ಕೊಂಡ್ರೆ ಬೆಂದು ಹೋಗುತ್ತೆ, ಇಡೀ ಎಲ್ಲ ಬೆಂದು ನಿಮಗೆ ಅದು ಹೋಳುಗಳಾಗಿ ಸಿಕ್ಕಲ್ಲ ನಿಮಗೆ. ಇಷ್ಟು ದಪ್ಪಕ್ಕೆ ನಾವು ಹೆಚ್ಕೊಂಡು ಎಲ್ಲನ ಹೆಚ್ಕೊಂಡು ನಾವು ಸೈಡಲ್ಲಿ ಇಡಬೇಕು. ನೋಡಿ, ನಾನು ಈ ಥರ ಇಷ್ಟೆಷ್ಟು ದಪ್ಪಕ್ಕೆ ಮಾಡಿ ಇಟ್ಟಿದ್ದೀನಿ. ಪ್ರತಿಯೊಂದನ್ನು ನೀಟಾಗಿ ಇಷ್ಟು ದಪ್ಪಕ್ಕೆ ಹೆಚ್ಚಿ ಇಡಿ ಸೈಡಲ್ಲಿ. ಈಗಾಗಲೇ ನೋಡಬಹುದು ನಾನು ಇಷ್ಟು ದಪ್ಪಕ್ಕೆ ನಾನು ಹೆಚ್ಚಿಟ್ಟಿದ್ದೀನಿ ನೋಡಿ. ಪರ್ಫೆಕ್ಟ್ ಆದ ಸೈಜ್ ಇದು. ಇನ್ನಿದನ್ನು ನಾವು ಮೆಷರ್ಮೆಂಟ್ ಲೆಕ್ಕದಲ್ಲಿ ನಾವಿದನ್ನು ಸ್ಟೀಮ್ ಮಾಡಬೇಕಾಗತ್ತೆ. ಈ ಹೋಳುಗಳನ್ನು ಎಲ್ಲವನ್ನು ಒಂದು ಕಪ್ಪಳತೆ ಅಥವಾ ಒಂದು ಬೌಲನ್ನಾದರೂ ತಗೊಂಡು ನೀವು ಅದರಲ್ಲಿ ಎಷ್ಟಿದೆ, ನಾವು ಈ ಹೋಳುಗಳೆಲ್ಲ ಎಷ್ಟಿದೆ ಅಂತ ಪ್ರಮಾಣ ಲೆಕ್ಕ ಬೇಕು ನಮಗೆ. ಸಕ್ಕರೆ ಪಾಕ ಮಾಡೋದಕ್ಕಿದೆಯಲ್ಲ, ಅದಕ್ಕೋಸ್ಕರ ಸಕ್ಕರೆ ಪಾಕಕ್ಕಾಗಿ ನಾವಿದನ್ನು ಹೋಳುಗಳನ್ನು ಲೆಕ್ಕ ಮಾಡಬೇಕಾಗುತ್ತೆ. ನೋಡಿ, ಸರಿಯಾಗಿ ನನಗೆ ಒಂದು ಬೌಲು ಮತ್ತು ಅರ್ಧ ಬೌಲು ಸಿಕ್ಕಿದೆ. ಒಂದೂವರೆ ಬೌಲಷ್ಟು ನನಗೆ ಇದು ಹೋಳುಗಳು ಸಿಕ್ಕಿದೆ. ಅದನ್ನು ನಾವೀಗ ಸ್ಟೀಮ್ ಮಾಡಬೇಕು. ಒಂದು ಸ್ಟೀಮರನ್ನಾದರೂ ತಗೊಳ್ಬೋದು ನೀವು, ಅಥವಾ ಇಡ್ಲಿ ತಟ್ಟೆನಾದರೂ ತಗೊಂಡು ಅದರಲ್ಲಿ ಬೇಯೋದಕ್ಕಿಡಬಹುದು. ನನಗಿಲ್ಲಿ ಸರಿ ಒಂದೂವರೆ ಬೌಲ್ ಆಗುವಷ್ಟು ನನಗೆ ಹೋಳುಗಳು ಸಿಕ್ಕಿದೆ. ಇದನ್ನು ನೀವು ಇಡ್ಲಿ ತಟ್ಟೆಯಲ್ಲಾದರೂ ಬೇಯೋದಕ್ಕಿಡ್ಬೋದು, ಸ್ಟೀಮರ್ ಇಲ್ಲ ಅಂತಂದರೆ. ಹೆಚ್ಚು ಬೇಯಬಾರ್ದಿದು. ನಾವೇನು ಹಬೆ ಅಂತ ಹೇಳ್ತೀವಲ್ಲ, ಹಬೆ ಬಂದ ನಂತರ ಸರಿಯಾಗಿ 7 ನಿಮಿಷಗಳ ಕಾಲ ಇದನ್ನು ಬೇಯಿಸಿದರೆ ಸಾಕು. ತೀರಾ ಮೆತ್ತಗಾಗಬಾರ್ದು ಇದು, ಸ್ವಲ್ಪ ಗಟ್ಟಿನೇ ಇರಬೇಕು. ನೋಡಿ, ಇದೊಂದು 7 ನಿಮಿಷಗಳ ಕಾಲ ನಾನು ಹೀಗೆ ಹೈ ಫ್ಲೇಮಲ್ಲಿ ಇಟ್ಟು ಬೇಯಿಸಿದ್ದೇನೆ. ಈಗ ನೀವು ಚೆಕ್ ಮಾಡಬೇಕು ಒಂದ್ಸಲ. ಅದು ನೋಡಿ ತೀರಾ ಮೆತ್ತಗಾಗಿ ಕೈ ಒಳಗಡೆ ಹೋಗಬಾರ್ದಿದು, ಹಾಗೆ ಗಟ್ಟಿ ಗಟ್ಟಿನೇ ಇದೆ ನೋಡಿ, ಅಷ್ಟು ಗಟ್ಟಿ ಬೇಕಿದು.
ಸರಿಯಾಗಿ 5ರಿಂದ 6 ನಿಮಿಷ ಅಥವಾ 7 ನಿಮಿಷ ಹೆಚ್ಚಂದರೆ ಅಷ್ಟು ಬೇಯಿಸಿದರೆ ಸಾಕು. ನೋಡಿ, ನಾನಿದನ್ನು ಸ್ಟೀಮರಿಂದ ಸಪ್ರೇಟ್ ಮಾಡಿ ಒಂದು ತಟ್ಟೆಯಲ್ಲಿ ಹಾಕ್ತಾ ಇದ್ದೀನಿ. ಇನ್ನೂ ಬೇಯಬಾರ್ದಿದು, ಅದಕ್ಕೋಸ್ಕರ ನಾವು ಸ್ವಲ್ಪ ಗಾಳಿಗೆ ಹೊರಗೆ ಇದನ್ನು ಹೊರಗಡೆ ತೆಗೆದು ಒಂದು ತಟ್ಟೆಯಲ್ಲಿ ಹಾಕಿ ಸೈಡಲ್ಲಿಡಬೇಕು. ಇನ್ನೀಗ ನಾವು ಇನ್ನೊಂದು ಬಾಣಲಿನ ತಗೊಂಡು ನಾವು ಎಷ್ಟು ಹೋಳುಗಳು ತಗೊಂಡಿದ್ದೀವೋ ಅದರ ಅರ್ಧದಷ್ಟು ನಾವೀಗ ಸಕ್ಕರೆ ಹಾಕಬೇಕು. ಮುಕ್ಕಾಲು ಬೌಲ್ ಆಗುವಷ್ಟು ನಾನು ಸಕ್ಕರೆನ ಹಾಕಿದ್ದೀನಿ ಇಲ್ಲಿ. ಅದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು, 1-2 ಸ್ಪೂನ್ ಹಾಕಿದರೆ ಸಾಕು. ಲೋ ಫ್ಲೇಮೇ ಇರಲಿ. ಈಗ ನೋಡಿ, ಇದನ್ನು ಸರಿಯಾಗಿ ಕೈ ಆಡಿಸ್ತಾನೆ ಇರಬೇಕು. ಸ್ವಲ್ಪ ಸಕ್ಕರೆ ಕರಗಿತು ಅನ್ನೋವಾಗ ನಾವು ಈ ಕುಂಬಳಕಾಯಿ ಪೀಸಸನ್ನೆಲ್ಲ ಇದಕ್ಕೆ ಹಾಕಬೇಕು. ಪೀಸಸ್ ಹಾಕಿದ ನಂತರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ. ಅದಕ್ಕಾಗಿ ನೋಡಿ, ನಾವು ಇದನ್ನು ಅರ್ಧ ಬಾಯ್ಲ್ ಮಾಡಿದ್ದೀವಿ. ತುಂಬ ಬಾಯ್ಲ್ ಮಾಡಿಬಿಟ್ರೆ ಅದು ಮುದ್ದೆ ಆಗುತ್ತೆ. ಅದಕ್ಕೋಸ್ಕರ ಹಾಫ್ ಬಾಯ್ಲ್ ಮಾಡಿದರೆ ಸಾಕು ಕುಂಬಳಕಾಯಿನ ಸ್ಟೀಮ್ ಮಾಡುವಾಗ. ಈಗ ನೋಡಿ, ಒಂದು ಕಾಲು ಗಂಟೆಗಳ ಕಾಲ ಆಗಿದೆ. ನೋಡಿ, ನೊರೆ ನೊರೆಯಾಗಿ ಬರ್ತಿದೆಯಲ್ಲ. ನಾವು ಸರಿಯಾಗಿ ಅರ್ಧ ಗಂಟೆ ಆದ ನಂತರ ಇದಕ್ಕೆ ಒಂದು ಸ್ವಲ್ಪ ಆಮ್ಚೂರನ್ನು ಆ್ಯಡ್ ಮಾಡಬೇಕಾಗುತ್ತೆ. ನೋಡಿ, ಈಗ ಅರ್ಧ ಗಂಟೆಗಳ ಕಾಲ ಆಗಿದೆ. 1 ಸ್ಪೂನಷ್ಟು ಆಮ್ಚೂರನ್ನು ಹಾಕಿದ್ದೀನಿ. ಆಮೇಲೆ ಕಾಲು ಸ್ಪೂನಷ್ಟು ಕಲೌಂಜಿ, ಮತ್ತು ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ ಅರ್ಧ ಸ್ಪೂನ್ ಆಗುವಷ್ಟು, ಮತ್ತು ಸಾಲ್ಟ್. ನಾನಿಲ್ಲಿ ಫಸ್ಟಿಗೆ 1 ಸ್ಪೂನಷ್ಟು ಹಾಕಿದ್ದೀನಿ ಸಾಲ್ಟ್. ಆಮೇಲೆ ನಾನು ಲಾಸ್ಟಲ್ಲಿ ಕೊನೆಯಲ್ಲಿ ನಾನೀಗ ಇನ್ನೆರಡು ಸ್ಪೂನು ಆಗುವಷ್ಟು ಆ್ಯಡ್ ಮಾಡಿದ್ದೀನಿ. ಫ್ಲೇಮನ್ನು ಯಾವುದೇ ಕಾರಣಕ್ಕೂ ಹೈ ಮಾಡಬೇಡಿ, ಲೋ ಫ್ಲೇಮೇ ಇರಲಿ. ಇನ್ನೇನು ಆಯಿತು ಅನ್ನೋವಾಗ ರೆಡ್ ಚಿಲ್ಲಿ ಪೌಡರ್ ಇದೆಯಲ್ಲ, ಅಚ್ಚ ಖಾರದ ಪುಡಿ, ಮೆಣಸಿನ ಪುಡಿನ ಇದಕ್ಕೆ 1 ಸ್ಪೂನಷ್ಟು ಹಾಕ್ಕೊಳ್ಬೇಕಾಗುತ್ತೆ. ನಿಮಗೆ ಖಾರ ಇಷ್ಟ ಇನ್ನೂ ಬೇಕು ಅಂತಂದರೆ 2 ಸ್ಪೂನ್ ಆದರೂ ಹಾಕ್ಬೋದು. ಕೊನೆಯಲ್ಲಿ ನೋಡಿ, 2 ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕಿದ್ದೇನೆ. ಇದನ್ನು ಇನ್ನೂ ಚೆನ್ನಾಗಿ ಕೈ ಆಡಿಸ್ತಾನೆ ಇದ್ದು ಈಗ ಲಾಸ್ಟ್ ಹಂತ ಆಗ್ತಾ ಬಂತು ನೋಡಿ. ಇಷ್ಟು ದಪ್ಪಕ್ಕೆ ಇರಲಿ ನಿಮಗೆ. ನೋಡಿ, ಇದಾಯಿತು. ಶಿಫ್ಟ್ ಮಾಡೋಣ ಇದನ್ನು. ನೋಡಿ ಯಾವ ಥರ ಉಪ್ಪಿನಕಾಯಿ ಬಂದಿದೆ ಅಂತ. ಅಂತೂ ಕುಂಬಳಕಾಯಿ ಉಪ್ಪಿನಕಾಯಿ ಎಲ್ಲಾದರೂ ಟ್ರೈ ಮಾಡಿದ್ದೀರಾ ನೀವು? ಮಾಡಿ ಒಂದ್ಸಲ. ಚಪಾತಿ ಜೊತೆಗಾಗಲಿ ಅನ್ನದ ಜೊತೆಗಾಗಲಿ ತುಂಬಾ ಟೇಸ್ಟ್ ಆಗಿರುತ್ತೆ. ಹಾಗೆ ಬೇಕಾದರೂ ತಿನ್ಬಹುದು. ಇದನ್ನು ಇನ್ನು ಏರ್ಟೈಟ್ ಕಂಟೈನರಲ್ಲಿ ಹಾಕಿ ನೀವು ತಿಂಗಳುಗಳ ಕಾಲ ಇಡ್ಬೋದು. 6 ತಿಂಗಳು 7 ತಿಂಗಳ ಕಾಲ ಏನು ಕೆಡಲ್ಲ ಇದು. ರೂಮ್ ಟೆಂಪರೇಚರಲ್ಲೇ ಇದು ಹಾಗೆ ಇಟ್ಟು ತಿನ್ಬೋದು. ನೋಡಿ ಯಾವ ಥರ ಬಂದಿದೆ ಅಂತ. ಒಂದೊಂದು ಹೋಳು ಸಮೇತ ನಮಗೆ ಹಾಗೆ ಸಿಗತ್ತೆ ಕೈಯಲ್ಲಿ. ನೋಡಿ, ಹಿಡಿಬೇಕಾದ್ರೆ ತುಂಬ ಬೆಂದು ಹೋದರೆ ನಿಮಗೆ ಈ ಥರ ಟೆಕ್ಸ್ಚರ್ ಬರಲ್ಲ, ಹೋಳುಗಳೆಲ್ಲ ಸಿಗಲ್ಲ ನಿಮಗೆ, ಮುದ್ದೆಯಾಗಿ ಹೋಗುತ್ತೆ. ನೋಡಿ, ಕರಗಬಾರ್ದದು. ಇಷ್ಟು ನಮಗೆ ಗಟ್ಟಿಯಾಗಿ ಇದು ಹೀಗೆ ಸಿಗಬೇಕು ಕೈಯಲ್ಲಿ. ಸೂಪರ್ ಆದಂತಹ ಟೇಸ್ಟ್ ಆದಂತಹ ಉಪ್ಪಿನಕಾಯಿ ಹೇಗೆ ಮಾಡೋದಂತ ನೋಡಿದ್ವಿ ಅಲ್ಲ. ಹಾಗಾದರೆ ನೀವು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.
ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹಾಗಾದರೆ ಎಲ್ರಿಗೂ ವಂದನೆಗಳು.